ನಮಸ್ಕಾರ ಎಲ್ರಿಗೂ ಕೂಡ Veranda Race YouTube ಚಾನಲ್ಗೆ ತುಂಬ ಹೃದಯದ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಒಂದು ಖುಷಿಯಲ್ಲಿದ್ದೀರಾ. ಯಾರು ಖುಷಿಯಲ್ಲಿದ್ದೀರಾ ಅಂತಂದರೆ ಕೆ ಎಸ್ ಅನ್ನು ಪ್ರಿಲಿಮ್ಸ್ ಮಾಡಿಬಿಟ್ಟು ಈಗ ಮೇನ್ಸ್ ಬರೆಯೋದಕ್ಕೆ ಯಾರೆಲ್ಲ ತಯಾರಾಗಿದ್ರಿ ಅವರಿಗೆ ಮೊನ್ನೆ ಒಂದು ಶಾಕ್ ಆದಿತ್ತು. ಏನಂತಂದರೆ ಮತ್ತೆ ಏನಾಯಿತು, K S mains exam ಮುಂದಕ್ಕೆ ಹೋಯಿತು ಅಂತಕ್ಕಂಥ ಸುದ್ದಿ ನಿಮಗೆ ಬಂದಿತ್ತು. ಆದರೆ ಇವತ್ತಿಗೆ ಈಗ ಒಂದೆರಡು ಗಂಟೆಗಳ ಮುಂಚೆ ಏನಾಗಿದೆ ಅಂದರೆ, ಕರ್ನಾಟಕ ಲೋಕಸೇವಾ ಆಯೋಗ ಏನು ಮಾಡಿದೆ, K A S mains ಎಕ್ಸಾಮನ್ನು ಅಪ್ಡೇಟ್ ಮಾಡಿದೆ, ಅಂದರೆ ಎಕ್ಸಾಮ್ ಡೇಟನ್ನು ಕೊಟ್ಟಿದೆ. ಸೊ ಹಾಗಾಗಿ ಯಾರ್ಯಾರು ಪ್ರಿಲಿಮ್ಸನ್ನು ಪಾಸ್ ಮಾಡಿ ಕೆ ಎ ಎಸ್ ಅಧಿಕಾರಿ ಆಗಬೇಕಂತಕ್ಕಂಥ ಕನಸನ್ನು ಹೊತ್ಕೊಂಡು ಮೇನ್ಸ್ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ತಿದ್ದೀರಾ, ಸೊ ಎಲ್ಲರಿಗೂ ಕೂಡ ಎಲ್ಲರಿಗೂ ಕೂಡ ನಮ್ಮ Veranda Race K P S C ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಆಲ್ the ಬೆಸ್ಟನ್ನು ಹೇಳ್ತಾ ಇವತ್ತಿನ ಒಂದು ಅಪ್ಡೇಟನ್ನು ನೋಡೋಣ. ಸೊ ಆ್ಯಂಡ್ ಈ ಒಂದು ಅಪ್ಡೇಟ್ ಮುಗಿದ ತಕ್ಷಣ ಕೆ ಎಸ್ ಮೇನ್ಸ್ ಯಾರು ಬರೀತಿದ್ದಾರೆ, ಸೊ ಅವ್ರಿಗೊಂದು ನಾವು ಅವಕಾಶವನ್ನು ಮಾಡ್ತಾ ಇದ್ದೀವಿ. ಏನಂತಂದರೆ ನೆಕ್ಸ್ಟ್ ಒಂದು ಟೂ ತ್ರೀ ಡೇಸಲ್ಲಿ ಸ್ಯಾಟರ್ಡೇ ಆರ್ ಮಂಡೇ ಒಂದು ನಾವು ಅಪ್ಡೇಟ್ ಮಾಡ್ತೀವಿ. ಅಲ್ಲಿ ಈಗಾಗಲೇ ಕೆ ಎ ಎಸ್ ಎಕ್ಸಾಮ್ಸ್ಗೆ ಹೋಗಿ ಇಂಟರ್ವ್ಯೂ ಬರೆದು ಇಂಟರ್ವ್ಯೂವಲ್ಲಿಗೆ ಇಂಟರ್ವ್ಯೂವಲ್ಲಿ ಹೋಗಿರ್ತಕ್ಕಂಥವ್ರು ಮತ್ತು ಕೆ ಎಸ್ ಅಧಿಕಾರಿಗಳನ್ನು ಕರೆಸ್ಬಿಟ್ಟು ಕೆ ಎಸ್ ಎಕ್ಸಾಮ್ ಬಗ್ಗೆ ನಿಮಗೆ ಟಿಪ್ಸ್ ಇರ್ತದೆ. ಸೊ ಕಂಪ್ಲೀಟಾಗಿ ಮ್ಯಾರಥಾನ್ ಕ್ಲಾಸನ್ನು ಮಾಡ್ತಾ ಬರ್ತೀವಿ. ಎಸ್, ಇಲ್ಲಿ ನೋಡ್ರಿ, ಈ ಒಂದು ಬೋರ್ಡ್ ಮೇಲಿದೆ ಕರ್ನಾಟಕ ಲೋಕಸೇವಾ ಆಯೋಗ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಕೆ ಎಸ್ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಎಷ್ಟು, ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್ಗಳಿಗೆ ಮುನ್ನೂರ ಎಂಬತ್ನಾಲ್ಕು ಪೋಸ್ಟ್ಗಳಿಗೆ ಏನು ಮಾಡಿತ್ತು, ನೋಟಿ ನೋಟಿಫಿಕೇಷನನ್ನು ಹೊರಡಿಸಲಾಗಿತ್ತು. ಈಗಾಗಲೇ ನಾವೇನು ಮಾಡಿದ್ವಿ, ಪ್ರಿಲಿಮ್ಸನ್ನು ಬರೆದ್ಬಿಟ್ಟು ಒಂದು ಸಾರಿ ಬರೆದ್ವಿ, ಆವಾಗ kannada ಮಿಸ್ಟೇಕ್ಸ್ ಆಯಿತು, ಮತ್ತೊಮ್ಮೆ ನಡೆಸಿದ್ರು, ಆಗ ಮತ್ತೆ ಬರೆದ್ವಿ, ಮತ್ತು ಅದೇನೋ ಸಮಸ್ಯೆಯಾಗಿ ಅದು ಬೇರೆ ವಿಚಾರ. ಆದರೆ ಸರ್ಕಾರ ನೇರವಾದಂಥ ದಿಟ್ಟ ಕ್ರಮವನ್ನು ತೆಗೆದುಕೊಂಡಿದೆ, ಏನಂದರೆ ಮೇನ್ಸ್ exams ಅಂತ. ಸೊ ಮೇನ್ಸ್ ಎಕ್ಸಾಮು ನೋಡಿ, ಇಲ್ಲಿ ಮೊದಲೇನಿತ್ತು ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಹದಿಮೂರು ಎರಡು ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನು ಮಾಡಿತ್ತು, ಪ್ರಿಲಿಮ್ಸು ಮತ್ತು ಮೇನ್ಸ್ಗೆ ಅಂತ ಡೇಟನ್ನು ಅಪ್ಡೇಟ್ ಮಾಡಿತ್ತು. ಅದಾದ ನಂತರ ನೋಡಿ, ಇಲ್ಲಿ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಅಧಿಸೂಚನೆಯಲ್ಲಿ ಮುಖ್ಯ ಪರೀಕ್ಷೆಯನ್ನು ಇಪ್ಪತ್ತೆಂಟು ಅಂದರೆ ಇವತ್ತು ಇಪ್ಪತ್ತೇಳು ಅಂದರೆ ನಾಳೆಯಿಂದ ಆ್ಯಕ್ಚುಲ್ ಆಗಿ ಮೇನ್ಸ್ ಎಕ್ಸಾಮ್ ನಡಿಬೇಕಾಗಿತ್ತು, ಬಟ್ ಕಾರಣಾಂತರಗಳಿಂದ ನಡೆದಿಲ್ಲ. ಸೊ ಇಪ್ಪತ್ತೆಂಟು ಮೂರು ಎರಡು ಸಾವಿರದ ಇಪ್ಪತ್ತೈದು, ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕು ಮತ್ತು ಒಂದನೇ ತಾರೀಕು ಎರಡನೇ ತಾರೀಕಿಗೆ ನಾವು ಮೇನ್ಸ್ ಎಕ್ಸಾಮನ್ನು ಬರಿತಾ ಇದ್ವಿ. ಬಟ್ ಅದೇನಾಯಿತು, ಕಾರಣಾಂತರಗಳಿಂದ ಸಮಸ್ಯೆಯಾಗಿ ಕ್ಯಾನ್ಸಲ್ ಮಾಡಿತ್ತು. ಸೊ ಈಗ ಹೊಸದಾದಂಥ ಅಪ್ಡೇಟ್ ಬಂದಿದೆ. ಸೊ ಡೇಟ್ ನೋಡ್ತಾ ಬನ್ನಿ. ಈಗ ಪ್ರಸ್ತುತ ಕೆ ಎ ಎಸ್ ಮೇನ್ಸ್ ಹೆಚ್ಚು ಕಡಿಮೆ ಅಪ್ರಾಕ್ಸಿಮೇಟ್ಲಿ ಒಂದು ತಿಂಗಳು ನಿಮ್ಮ ಕೈಯಲ್ಲಿ ಟೈಮ್ ಇದೆ. ಎಸ್, ಈಗಾಗಲೇ ಓದಿರ್ತೀರಾ, ಬರೆದಿರ್ತೀರಾ. ಸೊ ಏನೇನು ಮಾಡಿದ್ದೀರಿ ಅದನ್ನೆಲ್ಲ ಅಪ್ಡೇಟ್ ಮಾಡಿಕೊಂಡು ಕೆ ಎ ಎಸ್ ಎಕ್ಸಾಮ್ ಮೇನ್ಸನ್ನು ಬರೆಯೋದಕ್ಕೆ I hope ಎಲ್ಲರೂ ತಯಾರಿದ್ದೀರಿ. ಸೊ ಡೇಟ್ ನೋಡೋ ನೋಡ್ತಾ ಹೋಗೋದಾದರೆ ನೀವು ನೋಡ್ತೀರಿ, ಕೆ ಎ ಎಸ್ ಅಲ್ಲಿ paper one, paper two, G S ಅಂತ ಇರ್ತಾವಲ್ಲ, ಸೊ ಅದರ ಡೇಟ್ ನೋಡಿ. ಫಸ್ಟ್ ಮೇ ಮೂರನೇ ತಾರೀಕಿಗೆ ಫಸ್ಟ್ ಪೇಪರ್ ಇರ್ತದೆ. ಅದಾದ ನಂತರ ಫಿಫ್ತು ಸೆವೆಂತ್ ನೈನ್ತ್ ಅಂದರೆ ಒಂದೊಂದು ದಿನ ಗ್ಯಾಪ್ ಬಿಟ್ಟಿದ್ದಾರೆ. ಮೂರು ಅಂದರೆ ನಾಲ್ಕು ದಿನ, ಮೂರು ಮೂರಾದ ನಂತರ ಒಂದೇ ಗ್ಯಾಪ್ ಇದೆ, ಐದಾದ ನಂತರ ಒಂದೇ ಗ್ಯಾಪ್ ಇದೆ, ಸೆವೆನ್ ಆದಮೇಲೆ ಏಯ್ಟ್ ಒನ್ ಡೇ ಗ್ಯಾಪ್ ಇದೆ. ಅಂತಂದರೆ ಒಂದೊಂದು ದಿನ ಗ್ಯಾಪ್ ಬಿಟ್ಕೊಂಡು ಏನು ಮಾಡಲಾಗಿದೆ, ಕೆ ಎ ಎಸ್ ಪರೀಕ್ಷೆಯನ್ನು ಮುಂದೂಡಲಾಗಿದೆ. ಸಾರಿ, ಏನು ಮಾಡಲಿ, ಅಪ್ಡೇಟ್ ಮಾಡಲಾಗಿದೆ. ಸೊ ಬರೀತಾ ಇದ್ದೀರಾ, ಸುಮಾರು ಜನ ಬರೀತಾ ಇದ್ದೀರಾ. ಕೆಲವು ಜನ ಈಗಾಗಲೇ ಹಿರಿಯರು ಏನು ಮಾಡಿದ್ದೀರಿ, ಪ್ರೀ ಪ್ರೀವಿಯಸ್ ಆಗಿ ಬರೆದ್ಬಿಟ್ಟು ಇಂಟರ್ವ್ಯೂ ತನಕ ಹೋಗಿ ಬಂದವರಿದ್ದೀರಾ, ಇದನ್ನೇ ಮೊದಲ ಸಲ ಬರೆದಿದ್ದೀರಿ. ಈಗ ಪ್ರಿಲಿಮ್ಸ್ ಏನಿರ್ತದೆ ಅಂದರೆ ಎಮ್ ಸಿ ಕ್ಯೂ ಪ್ರಶ್ನೋತ್ತರಗಳಿರ್ತವೆ. ಸೊ ನೀವೆಲ್ಲರೂ ಬರೆದಿರ್ತೀರಾ. ಆದರೆ ಇದು ಹಾಗಿಲ್ಲ, ನಾವು ಅನ್ಕೊಂಡಂಥ exams ಇದೆಲ್ಲ, because ಎಲ್ಲ ಕೂಡ ಡಿಸ್ಕ್ರಿಪ್ಟಿವ್ ಇರ್ತದೆ, ಬರಿತಾ ಹೋಗ್ತೇವೆ. ಈ ಮುಂಚೆ ಏನಿತ್ತು ಅಂತಂದರೆ ಒಂದು ಸಪ್ರೇಟ್ ಆಪ್ಷನಲ್ ಪೇಪರ್ ಅಂತ ಇತ್ತು. ಸೊ ಆಪ್ಷನಲ್ ಪೇಪರ್ ಇದ್ದಾಗ ಅಲ್ಲಿ ಬಹಳ ಏನು ಎಕ್ಸ್ಪೀರಿಯನ್ಸ್ ಕ್ಯಾಂಡಿಡೇಟ್ಗಳು ಏನು ಮಾಡ್ತಿದ್ರು, ಪಾಸ್ ಮಾಡಿಬಿಡ್ತಿದ್ರು. For example degree college professors, university professor, ಈ ಕಾಲೇಜ್ ಸ್ಕೂಲ್ ಟೀಚರ್ಸು, ಇವರೆಲ್ಲ ಆಗ್ತಾಯಿದ್ರು. ಬಟ್ ಇವಾಗ ಏನಾಗಿದೆ ಪೇಪರ್ ಅಂದರೆ ಇಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ. ರೈಟ್ ಟು ಇಕ್ವಾಲಿಟಿ ಅಂತ ಇದೆ ಅಲ್ಲ ಸಂವಿಧಾನದಲ್ಲಿ, ಆ ರೀತಿ ಕೆ ಎ ಎಸ್ ಮೇನ್ಸ್ exam ಇದೆ ಅಂದರೆ ಇಕ್ವಾಲಿಟಿ ಆಗಿದೆ. ಸೊ ಲಾಸ್ಟ್ ಟೈಮ್ ನಾವೆಲ್ಲ ನೋಡಿರ್ತೀವಿ, I hope ನೀವು ಎಲ್ಲರೂ ಪ್ರೀವಿಯಸ್ ಕ್ವಶನ್ ಪೇಪರನ್ನು ನೋಡಿರ್ತೀರಿ. ಸೊ ಅವೆಲ್ಲವುಗಳನ್ನು ಅನಲೈಸ್ ಮಾಡಿ ಮತ್ತು ನಾವು ಆಗಲೇ ಹೇಳಿದಾಗೆ ನಮ್ಮ Veranda Race K P S ಸಿಯಲ್ಲಿ ಈ K A S mains exam ಸಲುವಾಗಿ ಒಂದು ಕಂಟಿನ್ಯೂ ಆದಂಥ ಮ್ಯಾರಥಾನ್ ಕ್ಲಾಸ್ಗಳನ್ನು ಮಾಡ್ತಾ ಬರ್ತೀವಿ. ಸೊ ದಯವಿಟ್ಟು ಅದಕ್ಕಾಗಿ ನಾವು ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಯಾರ್ಯಾರು ನಿಮ್ಮ ಸೀನಿಯರ್ಸ್ ಇದ್ದಾರೆ, ನಿಮ್ಮ ಜೂನಿಯರ್ಸ್ ಇದ್ದಾರೆ, ಸೊ ಅವರೆಲ್ಲರಿಗೂ ಶೇರ್ ಮಾಡಿ. Because ಈ ಮೇನ್ಸ್ಗೆ ಬೇಕಾಗಿರ್ತಕ್ಕಂಥ ಕೆಲವೊಂದಿಷ್ಟು ಮಟೀರಿಯಲ್ಗಳನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಲಿ marathon wise K A S already clear ಮಾಡಿದವರನ್ನು ಮತ್ತು ಇಂಟರ್ವ್ಯೂಗೆ ಹೋಗಿ ಬಂದಿರತಕ್ಕಂಥವ್ರು ಅವರೆಲ್ಲರನ್ನು ಇಲ್ಲಿ ತಂದು ನಿಮಗೆ ಒಂದು ಕ್ಲೀನ್ ಮ್ಯಾರಥಾನ್ ಕ್ಲಾಸನ್ನು ಕೊಡ್ತಾ ಹೋಗ್ತೇವೆ. ಸೊ ಅದು ನಿಮಗೆ ಎಲ್ಲೋ ಒಂದು ಕಡೆ ಏನಾಗ್ತದೆ, ಕ್ಲಿಕ್ ಆಗ್ತದೆ. Because first time ಬರಿತಾ ಇರ್ತೀವಿ, ಕೆಲವು ಜನ ಕೆಲವು ಜನ ಆಲ್ರೆಡಿ ಬರೆದಿರ್ತೀರಿ. ಸೊ ಫಸ್ಟ್ ಟೈಮ್ ಬರಿತಿರ್ತಕ್ಕಂಥವ್ರು ಅಥವಾ ಬರೆದವ್ರಿಗೂ ಕೂಡ ಒಂದು ಐಡಿಯಾ ಬರ್ತದೆ. Because ಈಗಾಗಲೇ ಕೆ ಎಸ್ ಮೇನ್ಸನ್ನು ಬರೆದು ಇಂಟರ್ವ್ಯೂ ಹೋಗಿರ್ತಕ್ಕಂಥವ್ರು ಅಥವಾ ಕ್ಲಿಯರ್ ಮಾಡಿದ್ರು ಕ್ಲಿಯರ್ ಮಾಡಿರ್ತಕ್ಕಂಥವ್ರು ನಮ್ಮ ವೇದಿಕೆ ಮೇಲೆ ಬಂದು ನಿಮಗೆ ಟಿಪ್ಸ್ ಕೊಡ್ತಾರೆ. ಸೊ ಯಾವ ರೀತಿ ಎಲ್ಲ ಬರೀಬೇಕು, ನಾವು ಪ್ರಿಲಿಮ್ಸನ್ನು ಹೆಂಗೆ ಬರಿತೀವಿ, ಎಮ್ ಸಿ ಕ್ಯೂ ಒಂದು ಪ್ರಶ್ನೆ ಇರ್ತದೆ, ಅದು ಸ್ಟ್ಯಾಟಿಕ್ಸ್ ಇರ್ತದೆ, ಜಿ ಕೆ ಇರ್ತದೆ, ಅಥವಾ ಅದನ್ನು ಅನಲೈಸ್ ಮಾಡಿ ಕೊಟ್ಟಿರ್ತಾರೆ. ಸೊ ಅದನ್ನು ಬರಿತೀವಿ. ನಾವೆಲ್ಲ ನೋಡಿದ್ವಿ ಕೆ ಎಸ್ ಪ್ರಿಲಿಮ್ಸ್ ಎಷ್ಟು ವೇಟೇಜ್ ಇತ್ತಂತ. ಸೊ ನಾವು ಅನ್ಕೊಂತೀವಿ ಕೆ ಎಸ್ ಪ್ರಿಲಿಮ್ಸೇ ಅಷ್ಟು ವೇಟೇಜ್ ಇದ್ದಾಗ ಮೇನ್ಸ್ ಕೂಡ ಬಹಳ ವೇಟೇಜ್ ಬರಬಹುದು ಅಂತ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ, ಹೌದಲ್ಲ? ಸೊ ಆ ರೀತಿ ಅಪ್ಡೇಟ್ ಮಾಡಿದ ಪ್ರಶ್ನೆ ಪತ್ರಿಕೆ ರೀತಿಯಲ್ಲಿ ನಾವು ಮ್ಯಾರಥಾನ್ ಮಾಡ್ತಾ ಹೋಗ್ತೀವಿ. ಸೊ ಸುಮಾರು ಟೀಚರ್ಸ್ಗಳು ಈ ವೇದಿಕೆ ಮೇಲೆ ಬಂದು ನಿಮಗೆ ಜಿ ಎಸ್ ಒನ್ನನ್ನು ಹೇಗೆಲ್ಲ ಬರೀಬೇಕು, ಜಿ ಎಸ್ ಟೂ ಅನ್ನು ಹೇಗೆಲ್ಲ ಬರೀಬೇಕು, ಜಿ ಎಸ್ ತ್ರೀಯನ್ನು ಹೇಗೆಲ್ಲ ಬರೀಬೇಕು, ಅದಾದ ನಂತರ ಮುಂದಿನ ಸ್ಟೆಪ್ಸ್ಗಳೇನಿದ್ದಾವೆ, ಇಂಟರ್ವ್ಯೂ ಏನಿರುತ್ತೆ, ಅದರ ಎಲ್ಲರ ಬಗ್ಗೆನೂ ಕ್ಲೀನಾಗಿ ಏನಾಗಿರ್ತದೆ ನಿಮಗೆ ಒಂದು ಸಂಪೂರ್ಣವಾದಂಥ ಮೆಸೇಜು ನಮ್ಮ ವೆರಾಂಡಾ ರೇಸಿಂದ ಬರ್ತಾ ಬರ್ತದೆ. ಆ್ಯಂಡ್ ಇದು ಕೆ ಎಸ್ ಮುಗೀತು, ಎಸ್ ಪ್ರಿಲಿಮ್ಸ್ ಆಯಿತು, ಮೇನ್ಸ್ ಬರಿತಾ ಇದ್ದೀವಿ. ಎಸ್ ನೆಕ್ಸ್ಟ್ ಮಂತ್ ಒನ್ ಮಂತಲ್ಲಿ ನಾವು ಮೇನ್ ಮೇನ್ಸ್ ಬರೆದು ಬಿಡ್ತೀವಿ, ಅದಾದಮೇಲೆ ಇಂಟರ್ವ್ಯೂ ಇರ್ತದೆ. ಇದು ಒಂದು ಫಾಲ್ಟ್ ಆಯಿತು. ಸೊ ಇದಕ್ಕೆ ಎಲ್ಲರೂ ಯಾರ್ಯಾರು ವೇಟ್ ಮಾಡ್ತೀವಿ, ಇದನ್ನು ನಾವೆಲ್ಲರೂ ಬರೀಲಿಕ್ಕಾಗಲ್ಲ. Because ಯಾರ್ಯಾರು ಪ್ರಿಲಿಮ್ಸನ್ನು ಕ್ಲಿಯರ್ ಮಾಡಿದಿರಿ ಅವರು ಮಾತ್ರ ಇದನ್ನು ಬರಿಬಹುದು, ಹೌದಲ್ಲ? ಹಾಗಾದರೆ ಉಳಿದವ್ರ ಗತಿ ಏನ್ರಿ? ನಾವು ಪ್ರಿಲಿಮ್ಸು ಕೆಲವು ಜನ ಹೇಳ್ತೀರಿ ಫಸ್ಟ್ ಟೈಮ್ ನಾವು ಚೆನ್ನಾಗಿ ಮಾಡಿದ್ವಿ, ಸೆಕೆಂಡ್ ಟೈಮ್ ಸರಿ ಆಗಲಿಲ್ಲ, ಸೆಕೆಂಡ್ ಸೆಕೆಂಡ್ ಟೈಮ್ ಬರೆದ್ವಿ, ಅಲ್ಲೂ kannada ಸಮಸ್ಯೆ ಇತ್ತು. ಸೊ ಅದೆಲ್ಲ ಕೂಡ ಏನಾಗುತ್ತೆ, ಜಸ್ಟ್ ಫಾರ್ ರೀಸನ್ ಆಗ್ತದೆ. ಬಟ್ ನಾವಿವಾಗ ಏನು ಮಾಡಬೇಕು, ಕೆ ಎ ಎಸ್ ಪ್ರಿಲಿಮ್ಸ್ ಆಗಿರ್ತಕ್ಕಂಥವ್ರು ಮೇನ್ಸ್ಗೆ ಕೂತ್ಕೊಂಡು ಓದಿ ಬರಿಬೇಕು, ಮ್ಯಾಕ್ಸಿಮಮ್ ರೈಟಿಂಗ್ ಪ್ರಾಕ್ಟೀಸ್ ಮಾಡಬೇಕಂತ ಎಲ್ಲ ನಾವು ಸಜೆಷನ್ ಕೊಡ್ಲಿಕ್ಕೆ ಬರ್ತದೆ. ಯಾಕಂತಂದರೆ ಇಲ್ಲಿ ನಾವು ಪ್ರಿಲಿಮ್ಸ್ಗೆ ಏನು ಮಾಡ್ತೀವಿ, ಸಿಕ್ಕಾಪಟ್ಟೆ ಅನ್ಲಿಮಿಟೆಡ್ ಆಗಿ ಓದ್ತೇವೆ, ಮಾಕ್ ಟೆಸ್ಟ್ ತಗೊಳ್ತೇವೆ, ಅದು ಒಂದು ರೀತಿ. ಆದರೆ ಆದರೆ ಮೇನ್ಸ್ಗೆ ಹಾಗಿರೋದಿಲ್ಲ, ಬರೀ ಓದಿದ್ರಾಗಲ್ಲ, because writing practice ಬೇಕಾಗ್ತದೆ, ರೈಟಿಂಗ್ ಪ್ರಾಕ್ಟೀಸ್ ಬೇಕಾಗ್ತದೆ, ನಾವು ಬಹಳ ಬರೆಯೋದಿರ್ತದೆ, ಡಿಸ್ಕ್ರಿಪ್ಟಿವ್ ಇರ್ತದೆ. ಸೊ ಇದೆಲ್ಲ ಒಂದು ಕತೆ. ಆದರೆ ಇನ್ನು ಪ್ರಿಲಿಮ್ಸ್ ಆಗದೇ ಇರೋರ್ದೊಂದು ಕತೆ ಇದೆ. ಸೊ ಅವ್ರಿಗೇನು ಅವಕಾಶ ಅಂತಂದರೆ, ಈಗಾಗಲೇ ಕೆ ಇ ಎ ಮೊನ್ನೆ ಒಂದು ಅಪ್ಡೇಟ್ ಕೊಡ್ತು. ಏನಂತಂದರೆ ಎಕ್ಸಾಮ್ಗಳಲ್ಲಿ ಎಕ್ಸಾಮ್ಗಳಲ್ಲಿ ಎ ಐ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಇಂಟ್ರೊಡ್ಯೂಸ್ ಮಾಡಿದೆ. ಸೊ ಅದನ್ನು ಮಾಡಿದೆ ಅಂತಂದರೆ ಈಗ ವಿಧಾನಸಭೆಯಲ್ಲಿರ್ತಕ್ಕಂಥ ಕಂಪ್ಯೂಟರ್ ಆಪ್ರೇಟರ್ಗಳಿಗೆ ಇರ್ತಕ್ಕಂಥ ಎಕ್ಸಾಮ್ಸ್ಗೆ ಅದು ಏನೋ ಒಂದು ಅಪ್ಡೇಟ್ ಮಾಡ್ತು. ಅಪ್ಡೇಟ್ ಮಾಡಿದೆ ಅಂದರೆ ಅರ್ಥ ಏನು, ನೆಕ್ಸ್ಟ್ ಅದು ಕೂಡ ನೋಟಿಫಿಕೇಷನ್ಗೆ ತಯಾರಿಯನ್ನು ಮಾಡ್ತಾ ಇದೆ. ಎಸ್, ಇದೇ ಕೆ ಪಿ ಎಸ್ ಸಿಯಲ್ಲಿ ಇದೇ ಕೆ ಪಿ ಎಸ್ ಸಿಯಲ್ಲಿ ಆ್ಯಂಡ್ ಕೆ ಎಸ್ ಪಿ ಮತ್ತು ಕೆ ಇ ಎ, ಸೊ ಇವೆಲ್ಲ ಕೂಡ ವೇ ವೆರೈಟಿ ಆಫ್ ಎಕ್ಸಾಮ್ಸ್ಗಳನ್ನ ಕಂಡಕ್ಟ್ ಮಾಡ್ತಾ ಕಾಂಟ್ಯಾಕ್ಟ್ ಮಾಡ್ತವೆ ಕಂಡಕ್ಟ್ ಮಾಡ್ತವಲ್ಲ. ಸೊ ಇದರಲ್ಲೂ ಕೂಡ ಇವಾಗಿದ್ದಾವೆ. ಹಾಂ, ಎಫ್ ಡಿ ಎ ಇದೆ, ನೆಕ್ಸ್ಟ್ ಎಸ್ ಡಿ ಎ ಇದೆ ಅಲ್ಲ, ಮತ್ತು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಇದ್ದಾವೆ, ಎಕ್ಸೈಸ್ ಪಿ ಸಿಗಳಿದ್ದಾವೆ. ಇನ್ನು ಕೆ ಎಸ್ ಪಿಯಲ್ಲಿ ಸುಮಾರು ಆರುನೂರು ಏನಿದ್ದಾವೆ ಪಿ ಎಸ್ ಐಗಳಿದ್ದಾವೆ, ಪಿ ಎಸ್ ಐ. ಸೊ ಇದಕ್ಕೆ ನಾವೇನು ಮಾಡಬೇಕು, ಈಗಿಂದಾನೇ ಏನು ಮಾಡಬೇಕು, ಅಭ್ಯಾಸವನ್ನು ಪ್ರಾರಂಭ ಮಾಡಬೇಕು. ಸೊ ಹಾಗಾಗಿ ನಾವು ಇವತ್ತಿಗಿಂದ ಏನು ಮಾಡಬೇಕು, ಓದೋಕ್ಕೆ ಸ್ಟಾರ್ಟ್ ಮಾಡಬೇಕು. ಮೇನ್ಸ್ ಆದವ್ರು ಮೇನ್ಸ್ ಬರೀತಾರೆ, I A S K A S exams ಬರೀತಾರೆ. ಸೊ ಆಗದೇ ಇರೋರ್ಗೂ ಅವಕಾಶ ಇದೆ. ಇನ್ನು ಫೋರ್ ತೌಸಂಡ್ ಪ್ಲಸ್ ಏನಿದ್ದಾವೆ ಪಿ ಸಿ ಇದ್ದಾವೆ, ಪಿ ಸಿ ಇದ್ದಾವೆ. ಸೊ ಈ ಪಿ ಎಸ್ ಐಯಲ್ಲಿ ಹೆಚ್ಚು ಕಡಿಮೆ ಒಂದು ಮುನ್ನೂರು ಪೋಸ್ಟ್ಗಳನ್ನು ಪ್ಲಸ್ ಮುನ್ನೂರು ಅಂತ ಎರಡು ಡಿವೈಡ್ ಮಾಡುವ ಸಾಧ್ಯತೆಗಳಿದ್ದಾವೆ. ಇನ್ನು ಕೆ ಇ ಎಲ್ಲೂ ಕೂಡ ಸುಮಾರು ಎಕ್ಸಾಮ್ಸ್ಗಳಿದ್ದಾವೆ. And B A B Ed ಆದವರು, B S C B Ed ಆದವರು, ಅವರು ಕೂಡ ಸುಮಾರು five thousand plus five thousand plus teacher ಇದ್ದಾರೆ, ಟೀಚರ್ಸ್ ಇದೆ, ಹೌದಲ್ಲ? ಈ ರೀತಿ ವೆರೈಟಿ ಆಫ್ exams ಇದ್ದಾವೆ. ಅದೇ ರೀತಿ ಮತ್ತು ನೀವು ಬೇರೆ ಬೇರೆ ಸ್ಪೆಸಿಫಿಕ್ ಕೋರ್ಸ್ ಮುಗಿಸಿರ್ತಕ್ಕಂಥವ್ರಿಗೂ ಸುಮಾರು ಪರೀಕ್ಷೆಗಳಿದ್ದಾವೆ. ಎ ಇದೆ, ಜೆ ಇ ಇದೆ, ಈ ರೀತಿ F D A, S D A, P C, P S I ಸುಮಾರು ಎಕ್ಸಾಮ್ಗಳಿದ್ದಾವೆ. ಬಟ್ ನಾವೇನು ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ ಅಂದರೆ ಕೇವಲ ಒಳ ಮೀಸಲಾತಿ ಅಂತಕ್ಕಂಥ ಒಂದು ಜಿಡ್ಡು ನಮ್ಮ ತಲೆಯಲ್ಲಿ ಬಂದ್ಬಿಟ್ಟಿದೆ. ಸೊ ಕ್ಲಿಯರ್ ಹೇಳ್ತಿದ್ದೀನಿ ಕೇಳ್ರಿ, ನೋಟಿಫಿಕೇಷನ್ ಇನ್ನೊಂದು ಸ್ವಲ್ಪ ದಿನ, ಹೆಚ್ಚು ಕಡಿಮೆ ಒಂದೆರಡು ತಿಂಗಳುಗಳಲ್ಲಿ ಇದೆಲ್ಲ ಕ್ಲಿಯರ್ ಆಗ್ತದೆ. ಅದೇನೇ ಗೊಂದಲಗಳಿದ್ದರೂ ಕೂಡ ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಈಗಾಗಲೇ ಮೊನ್ನೆ ಹೇಳಲಾಗಿದೆ, ಒಳ ಮೀಸಲಾತಿ ಕುರಿತು ಒಂದು ಆಯೋಗವನ್ನು ರಚಿಸಲಾಗಿತ್ತು. ಆ ಆಯೋಗದ ಅಧ್ಯಕ್ಷರು ಹೇಳಿದ್ದಾರೆ, ಹೆಚ್ಚು ಕಡಿಮೆ ನಾಳೆ ನಾಡಿದ್ದು ಮಧ್ಯಂತರ ಒಂದು ರಿಪೋರ್ಟನ್ನು ಕೊಡ್ತಾ ಇದ್ದಾರೆ. ಈ ಒಳ ಮೀಸಲಾತಿಯ ರಿಪೋರ್ಟನ್ನು ನಾಗಮೋಹನ್ ದಾಸ್ ಅವರು ಕಮಿಟಿ ಮಾಡಿದ್ದಾರೆ. ಆ ನಾಗಮೋಹನ್ ದಾಸ್ ಅವರು ಕೊಟ್ಟ ತಕ್ಷಣ ಕಂಪ್ಲೀಟಾಗಿ ಒಂದು ಪ್ಯಾಕೇಜ್ ಕೊಟ್ಬಿಡ್ತಾರೆ. ಅದನ್ನು ಸರ್ಕಾರ ಆದಷ್ಟು ಬೇಗ ತಗೊಳ್ತೀವಿ ಅಂತ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. Because youngsters ಎಲ್ಲ ಏನು ಮಾಡಬೇಕು, ಜಾಬ್ ಬೇಕು ಅಂತ ಹಾತೊರಿತಾ ಇದ್ದಾರೆ. ಸೊ ಅದಕ್ಕೆ ನೋಟಿಫಿಕೇಶನ್ ಆಗ್ತಕ್ಕಂಥ ಸಾಧ್ಯತೆ ಎಲ್ಲ ಇದೆ. ನಾವು ಯಾರು ಕೂಡ ಒಳ ಮೀಸಲಾತಿಯ ಬಗ್ಗೆ ಬಹಳ ತಲೆ ಕೆಡಿಸ್ಕೊಳ್ಳದೆ ನಾವೇನು ಮಾಡಬೇಕು, ಓದಬೇಕು. ಇವೆಲ್ಲ ನಾವು ಹೇಳ್ ನಾನು ಹೇಳ್ತಾ ಇರೋದಲ್ಲ, ಇವೆಲ್ಲ ಸೆವೆನ್ ಹಂಡ್ರೆಡು ತೌಸಂಡ್ ಪ್ಲಸ್ ಇದಾವೆ ಇವೆಲ್ಲವು, ಹೌದಲ್ಲ? ಇದು ಇದೆ P S I, P C, teacher, F D A, S D A, J E, A E, ಹೀಗೆ ಬೇರೆ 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 ನೋಟಿಫಿಕೇಷನ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಅದಕ್ಕೆ ಒಳ ಮೀಸಲಾತಿ ಅಂತಕ್ಕಂಥ ಹುಳುವನ್ನು ಮಾಧ್ಯಮದವರು, ಸ್ನೇಹಿತರು, ನಾವೇ ಹೇಳ್ತಿರ್ತೀವಿ, ನಾವು ಯಾರೋ ಓದ್ತಿರ್ತೀವಿ, ನೀನು ಯಾರೋ ಓದ್ತಿರ್ತೀಯ, ಏ ಇನ್ನು ನೋಟಿಫಿಕೇಷನ್ ಎಲ್ಲಿ ಬಿಡು, ಇನ್ನೂ ಒಂದು ವರ್ಷ ಎರಡು ವರ್ಷ, ಸ್ವಲ್ಪ ಗಾಳಿ ಸುದ್ದಿ ನಮಗೇನಾಗುತ್ತಾ ಬೇಗನೆ ಅಟ್ರಾಕ್ಟಿವ್ ಆಗಿಬಿಡ್ತದೆ. ಆ ಗಾಳಿ ಸುದ್ದಿಯಿಂದ ಓದೋದಕ್ಕೆ ನಾವು ವಿಶ್ರಾಮಿಸ್ಬಿಡ್ತೀವಿ, ಬೇಡ ಬೇಡ ಇನ್ನೂ ನೋಟಿಫಿಕೇಷನ್ ಇಲ್ಲ, ಕರೆಂಟ್ ಅಫೇರ್ ಮುಂದೆ ನೋಡಿದ್ರೆ ಆಯ್ತು ಬಿಡು, ಏ ಮೆಂಟಲ್ ಅಬಿಲಿಟಿ ಮುಂದೆ ನೋಡಿದ್ರೆ ಆಯ್ತು ಬಿಡು, ಏ ಹಿಸ್ಟ್ರಿ ಪಾಲಿಟಿ ಜಿಯೋಗ್ರಫಿ ನಂಗೆ ಗೊತ್ತಿದೆ ಬಿಡು, ಈ ರೀತಿಯಾದಂತಹ ಗೊಂದಲಗಳಲ್ಲಿ ನಾವಿರ್ತೇವೆ. ಎಸ್, ಹಾಗಾಗಿ K P S C clear ಆಗಿದೆ. ಅದೇನೋ ಸಮಸ್ಯೆಗಳಿದ್ದಾವೆ, ಅದು ಇನ್ನು kannada ಸಮಸ್ಯೆ ಅಂತ ಇದೆ, ಕೋರ್ಟ್ಗೆ ಕೆ ಎ ಟಿ ಹೋಗಿದ್ರು, ಅದೆಲ್ಲ ಒಂದು ಕಡೆಗಾದರೆ ಕೆ ಪಿ ಎಸ್ ಸಿ ನೇರ ದಿಟ್ಟ ನಿರಂತರವಾಗಿ ನಾವೇನೇ ಮಾಡಿದ್ರು ಮೇನ್ಸ್ ಎಕ್ಸಾಮ್ ನಡೆಸೇ ನಡೆಸ್ತೀವಿ ಅಂತ ಇವತ್ತು ಕೊಟ್ಟಾಗಿದೆಯಲ್ಲ, ಕೆ ಎಸ್ ಮೇನ್ಸ್ ಎಕ್ಸಾಮನ್ನು ಕೊಡ್ತಲ್ವಾ. ಸೊ ಇದು ಕೊಡ್ತು ಅಂತಂದರೆ ಇನ್ನು ಮುಂದಿನ ನೋಟಿಫಿಕೇಷನ್ಗೆ ತಯಾರಿ ಮಾಡ್ಕೊಳ್ತಾ ಇದೆ. ಸುಮಾರು ಇದ್ದಾವೆ, ಸುಮಾರು ಒಂದು ಎರಡು ಲಕ್ಷ ತನಕ ಖಾಲಿ ಹುದ್ದೆಗಳಿದಾವಂತ ನಾವು ತಿಳ್ ತಿಳಿದುಕೊಳ್ತಾ ಬರ್ತೀವಿ. ಸೊ ಸರ್ಕಾರ ಆಗಿಂದಾಗ ನೋಟಿಫಿಕೇಶನ್ ಮಾಡಲೇಬೇಕಲ್ವಾ, ಇಲ್ಲದೇ ಇದ್ದರೆ ನಡೆಯೋದಿಲ್ಲ. ಹಾಗಾಗಿ ಕೆ ಎ ಎಸ್ ಮೇನ್ಸ್ ಬರೀತಕ್ಕಂಥವ್ರು ಕೆ ಎ ಎಸ್ ಮೇನ್ಸ್ ಬರೀಲಿ, ಹೆಚ್ಚು ಕಡಿಮೆ ಕೆ ಎ ಎಸ್ ಮೇನ್ಸ್ ಮುಗಿಯೋದ್ರೊಳಗಾಗಿ ಸುಮಾರು ನೋಟಿಫಿಕೇಶನ್ ಆಗ್ತವೆ. ಒಂದು ಇನ್ಬಿಲ್ಟ್ ಮಾಹಿತಿಯ ಪ್ರಕಾರ ಸುಮಾರು ಆರು ನೋಟಿಫಿಕೇಶನ್ ಈಗಾಗಲೇ ಫಿನಾನ್ಸಿಯಲ್ ಗ್ರ್ಯಾಂಟ್ ಪಡ್ಕೊಂಡಿದ್ದಾವೆ, ಹಣಕಾಸು ಅನುಮೋದನೆಯನ್ನು ಪಡ್ಕೊಂಡು ಈಗಾಗಲೇ ನೋಟಿಫಿಕೇಶನ್ಗೆ ತಯಾರಿಯಾಗಿದೆ. ಅದಕ್ಕೆ ಅದಕ್ಕೆ ಜಸ್ಟ್ ಒನ್ ಸ್ಟೆಪ್ ಅಡ್ಡ ಇದೆ, that is internal reservation. Internal reservation ಅಂದರೆ ಒಳ ಮೀಸಲಾತಿ ಸಮಸ್ಯೆ ಇದೆ. ಸೊ ಒಳ ಮೀಸಲಾತಿ ಕೂಡ ಸಿ ಕ್ಲಿಯರ್ ಆಗಿ ಹೇಳಲಾಗಿದೆ. ಈಗಾಗಲೇ ನೀವು ನ್ಯೂಸ್ ಪೇಪರ್ ನೋಡಿರ್ತೀರಿ, ಸಿ ಎಂ ಕೂಡ ಅಪ್ಡೇಟ್ ಕೊಟ್ಟಾಗಿದೆ. ಸಿ ಎಂ ಕೂಡ ಇದು ಏನು ಗಲಭೆ ಆಗಬಾರ್ದು, ಇದು ಯಾವುದೇ ರೀತಿ ಮುಂದೆ ನೋಟಿಫಿಕೇಶನ್ಗಳಿಗೆ ಇದು ನಡೆಯೋದಕ್ಕೆ ಸಮಸ್ಯೆ ಆಗಬಾರ್ದು ಅಂತ ಆಯಾ ಸಮುದಾಯಗಳಲ್ಲಿ ಅಲ್ಲಿ ಲೆಫ್ಟು ರೈಟು ಟಚೇಬಲ್ಸು ಅದರ್ಸ್ ಅಂತಿದಾರಲ್ಲ, ಆ ಎಲ್ಲ ಆ ಒಂದು ರಾಜಕೀಯ ನಾಯಕರಿಗೆ, ಆ ಕ್ಯಾಬಿನೆಟ್ ಮಿನಿಸ್ಟರ್ಗೆ ಯಾವುದೇ ರೀತಿಯಾದ ಸಮಸ್ಯೆ ಆಗದೇ ಇರೋ ಥರ ನೋಡಿ ಅಂತ ಹೇಳಿದ್ದಾರೆ. ಸೊ ಇದೆಲ್ಲವನ್ನ ನಾವು ಆಲೋಚನೆ ಮಾಡಿ ನೋಡಿದಾಗ ಇವಾಗ ನೋಟಿಫಿಕೇಷನ್ಗೆ ಏನು ಬೇಕು ಎಲ್ಲ ಸಿದ್ಧತೆಗಳನ್ನು ಸರ್ಕಾರ ಮಾಡಿಕೊಂಡಿದೆ. ಎಸ್, ಹಾಗಾದರೆ ನಾವೇನು ಮಾಡಬೇಕು? ಕೆ ಎ ಎಸ್ ಪ್ರಿಲಿಮ್ಸ್ ಆಗಿದೆ, ಎಸ್ ಅವ್ರು ಮೇನ್ಸ್ ಬರೀತಾರೆ, ಎ ಸಿನೋ ತಹಸೀಲ್ದಾರನೋ ಏನೋ ಒಂದು ಆಗ್ತಾರೆ. ಎಸ್, ಅವ್ರಿಗೆ ನಾವೇನು ಮಾಡಬೇಕು? ಆಲ್ the best, ನೀವು ಹೋಗ್ರಿ, ಓದ್ರಿ, ಬರೀರಿ, ಆಗ್ರಿ ಅಂತ ಹೇಳಬೇಕು. ಇನ್ ಕೇಸ್ ಆಗಲೇ ಇರೋರು ಅವ್ರನ್ನ ನೋಡಿ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ಏನು ಮಾಡಬೇಕು? ರೀಸ್ಟಾರ್ಟ್ ಮಾಡಬೇಕು, ಮತ್ತೆ ರೀಸ್ಟಾರ್ಟ್, ಮತ್ತೆ ಓದೋದು, ಮತ್ತೆ history, polity, economy, geography, current affair, maths ಇದೆಲ್ಲ ಮತ್ತೆ ರೀಸ್ಟಾರ್ಟ್ ಮಾಡಬೇಕು. Because ನೋಡ್ರಿ ಇಲ್ಲಿ ಕಣ್ಮುಂದೆ ಇದೆ, ಇದಂತೂ ಪಕ್ಕ.
Because P S ಐಯು ಈ ಪಿ ಎಸ್ ಐ ಇದೆ ಅಲ್ಲ, ಪಿ ಎಸ್ ಐ ನೋಟಿಫಿಕೇಶನ್ ಆಗದೆ ಹೆಚ್ಚು ಕಡಿಮೆ ಐದು ವರ್ಷ ಆಯಿತು, ಫೈವ್ ಇಯರ್ ಆಯಿತು. ಅಂದರೆ ಕಲಿ ಕರೀಲೇಬೇಕಲ್ಲ ನಾವೆಲ್ಲ, ಸರ್ಕಾರ ಸರ್ಕಾರ ಅಪ್ಪನಾದರೂ ಕರೀಲೇಬೇಕು, because ಅಷ್ಟು ಅನಿವಾರ್ಯತೆ ಇದೆ. ಈಗ ಪಿ ಎಸ್ ಐ ಹೆಂಗಾಗಿದೆ ಅಂದರೆ, ಈಗ ಮೊನ್ನೆ ಐನೂರು ನಾನ್ನೂರು ಅವು ನಾಲ್ಕು ವರ್ಷದ ಹಿಂದಿನ ನೋಟಿಫಿಕೇಷನ್ಗಳನ್ನ ಇವಾಗ ಕಳಿಸಿದ್ರು. ಸೊ ಇರ್ತಕ್ಕಂಥ P S I A S ಐಗಳಿಗೆ P S I promotion ಕೊಟ್ಟಿದೆ. ಸೊ ಭಾಳ ನೀಡಿದೆ. ಆ್ಯಂಡ್ ಪೊಲೀಸ್ ಭಾಳ ಇಂಪಾರ್ಟೆಂಟ್. ಈ ನಾಲ್ಕು ಸಾವಿರ ಅದರಲ್ಲೂ ಬೇರೆ ಬೇರೆ C R, D R, civil ಇವೆಲ್ಲ ಕೂಡ ರೆಡಿ ಇದೆ. ಸೊ ಹಾಗಾಗಿ ನಾವೆಲ್ಲ ಓದಬೇಕು. ಆ್ಯಂಡ್ ನಾವೇನು ತಗೊಂಡಿವಿ, ನಾವೀಗ ಆಲ್ರೆಡಿ ವೆರಾಂಡಾ ರೇಸ್ದವ್ರದ್ದು ಆಲ್ರೆಡಿ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು banking S S C central ಗೌರ್ಮೆಂಟ್ಗಿತ್ತು. ಮತ್ತು ನಮ್ಮ ಒಂದು ತಂಡ ಏನು ಮಾಡ್ತು ಅಂದರೆ, ಎಸ್ ಕೆ ಪಿ ಎಸ್ ಸಿಯಲ್ಲಿ, ಕೆ ಇ ಎಯಲ್ಲಿ, ಕೆ ಎಸ್ ಪಿಯಲ್ಲಿ ಭಾಳ ವೆರೈಟಿ ಆಫ್ ನೋಟಿಫಿಕೇಷನ್ ಇದ್ದಾವೆ, ರಿಕ್ರೂಟ್ಮೆಂಟ್ ಇದ್ದಾವೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಸೊ ಸ್ಟೂಡೆಂಟ್ಸ್ಗಳಿಗೆ ಒಂದು ಒಳ್ಳೆ ಅವಕಾಶವನ್ನು ಕೊಡಬೇಕು ಅಂತ ನಮ್ಮ ನಮ್ಮಲ್ಲಿರ್ತಕ್ಕಂಥ ಟೀಮು ರಾಜ್ಯದಲ್ಲಿರ್ತಕ್ಕಂಥ ಬಹಳ ಪ್ರತಿಷ್ಠಿತವಾದಂಥ ಟೀಚರ್ಸ್ಗಳೆಲ್ಲರನ್ನ ಒಂದೇ ವೇದಿಕೆಯಲ್ಲಿ dharwad ದಲ್ಲಿ ನೀವು ಯಾರ್ಯಾರು ಅಂತ ಐಡೆಂಟಿಫೈ ಮಾಡಿದ್ದೀರಾ, ಯಾರ್ಯಾರು ಬಹಳ ಬಹಳ ಫೇಮಸ್ ಲೆಕ್ಚರರ್ ಅಂದ್ಕೊಂಡಿದ್ದೀರಾ, ಅವರೆಲ್ಲರನ್ನ ನಾವು ಇನ್ವೈಟ್ ಮಾಡಿದ್ವಿ. Because ನೀವು ಒಂದೊಂದು ಇನ್ಸ್ಟಿಟ್ಯೂಟ್ ನೋಡಿರ್ತೀರಾ, ಅಲ್ಲಿ ಒಬ್ಬರು ಟಾಪ್ ಮೋಸ್ಟ್ ಟೀಚರ್ ಇರ್ತಾರೆ, ಇನ್ನೊಬ್ರು ಯಾರೋ ಇರ್ತಾರೆ, ಅವ್ರದ್ದೊಂದು ಟೀಮ್ ಇರ್ತದೆ. ಆದರೆ ನಮ್ಮಲ್ಲಿ ಒಂದು ಫೀವರ್ ಏನಿದೆ, ಒಂದು ಕ್ಲಿಯರ್ ಆದಂಥ ಪ್ಯಾಕೇಜ್ ಇದೆ. ಎಲ್ಲ ಟೀಚರ್ಸ್ಗಳು ಭಾಳ ಎಕ್ಸ್ಪೀರಿಯನ್ಸ್ಡು, ಭಾಳ ಪ್ರಖ್ಯಾತಿ ಪಡ್ಕೊಂಡವರು ನಾವಿಲ್ಲಿ ತೆಗೆದುಕೊಂಡು ಬಂದಿದ್ದೇವೆ. ಸೊ ನಾವೇನು ಮಾಡ್ತೀವಿ, ಪ್ರತಿದಿನ ನಿಮಗೆ ಉಚಿತವಾಗಿ ನಿಮಗೆ ಏನು ಬೇಕು, ಮುಂದಿನ ಪರೀಕ್ಷೆಗೆ ಏನು ಬೇಕು ಅದೆಲ್ಲನೂ ಒಂದು ಪ್ಯಾಕೇಜಲ್ಲಿ ಕೊಡ್ತಾ ಇದ್ದೇವೆ. ಎಲ್ಲ ಸಬ್ಜೆಕ್ಟ್ಗಳನ್ನು ಉಚಿತವಾಗಿ ಬೆಳಗ್ಗೆಯಿಂದ ಸಾಯಂಕಾಲ, ಈಗ ನೆಕ್ಸ್ಟ್ ಸ್ಟಾರ್ಟ್ ಆಗ್ತದೆ, ಇವಾಗ ಪ್ರಾರಂಭ ಮಾಡಿದ್ದೀವಿ. ನೆಕ್ಸ್ಟ್ ಮಂಡೇಯಿಂದ ನಾವು ಪ್ರತಿಯೊಂದನ್ನು ಶೆಡ್ಯೂಲ್ಡ್ ವೈಸು ಎಲ್ಲ ಸಬ್ಜೆಕ್ಟ್ಗಳು ಕವರ್ ಆಗೋ ರೀತಿ Veranda Race K P S C, Veranda Race P S C ಅಂತಕ್ಕಂತಹ ಒಂದು ಯೂಟ್ಯೂಬ್ ಚಾನಲ್ಲಿ ಪ್ರತಿದಿನ ಪ್ರತಿದಿನ ಎಲ್ಲ ಸಬ್ಜೆಕ್ಟ್ಗಳ ಒಂದು ವಿವರಣೆ ಇರ್ತದೆ, ಮತ್ತು ಪ್ರೀವಿಯಸ್ ಕ್ವಶನ್ ಪೇಪರ್ ಇರ್ತವೆ. ಎಲ್ಲ ಸಬ್ಜೆಕ್ಟ್ಗಳನ್ನು ಏಕಮೇಯವಾಗಿ ನಾವು ತೆಗೆದುಕೊಂಡು ಹೋಗ್ತೀವಿ. ಸೊ ನೀವು ಮಾಡಬೇಕಾದದ್ದು ಇಷ್ಟೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಯಾರ್ಯಾರ ಸ್ನೇಹಿತರು dharwad, ಬಿಜಾಪುರ, ಬೆಂಗಳೂರು, ಕಲಬುರಗಿ ಹೀಗೆ ಒಂದು ದೊಡ್ಡ ಸಿಟಿಗೆ ಹೋಗಿ ಓದ್ಲಿಕ್ಕೆ ಸಾಧ್ಯ ಇಲ್ಲ ನೋಡಿ, ಅವರಿಗೆ ಕಳಿಸಿ, ನಮ್ಮ ಲಿಂಕನ್ನು ಕಳಿಸಿ, ನಮ್ಮ ಯೂಟ್ಯೂಬ್ ಚಾನಲನ್ನು ರೆಫರ್ ಮಾಡಿ. ನೀವು ನೋಡಿರ್ತೀರಿ, ಅಂದ್ಕೊಂಡಿರ್ತೀರಿ, ಎಸ್ ನೀವು ಯಾವುದೋ ಒಂದು ಚಾನಲ್ ತಗೊಳ್ತೀರಿ ಎಕ್ಸ್ ವೈ ಜೆಡ್, ಅಲ್ಲಿ ಕೊಟ್ಟಿರ್ತಾರೆ ಬಹಳ ಇಂಪಾರ್ಟೆಂಟ್ ಚಾಪ್ಟರ್ ಏನೋ ಒಂದು ಕೊಟ್ಬಿಟ್ಟಿರ್ತಾರೆ, ಯಾವುದನ್ನು ಕ್ರೊನಾಲಜಿಕಲಿ ಕೊಟ್ಟಿರೋದಿಲ್ಲ. ಸೊ ನಾವೇನು ಮಾಡ್ತಾ ಇದ್ದೀವಿ, ಹಿಸ್ಟ್ರಿ ಕೊಡ್ತೇವೆ, polity, economy, geography, mapping, mental ability, current affair ಎಲ್ಲವನ್ನ ಕೊಡ್ತೇವೆ. ಸೊ ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮುಂದೆ ಯಾವೆಲ್ಲ ನೋಟಿಫಿಕೇಷನ್ ಬರ್ತವೆ ಅದೆಲ್ಲದರ ಅಪ್ಡೇಟ್ ಇರ್ತದೆ, ಪ್ರತಿದಿನ ಕ್ಲಾಸಸ್ಗಳಿರ್ತವೆ. ಹಾಗಾಗಿ ನೀವೆಲ್ಲ ಅಂಡ್ ಬರೀ ಇದು ಇಷ್ಟಲ್ಲ, ಇನ್ನು ಬಹಳ ಎಕ್ಸ್ಪೀರಿಯನ್ಸ್ಡು ಆಲ್ರೆಡಿ ಎಕ್ಸಾಮ್ಸ್ಗಳನ್ನು ಕ್ಲಿಯರ್ ಮಾಡಿರ್ತಕ್ಕಂಥ ಫ್ಯಾಕಲ್ಟಿಗಳನ್ನು ಕರೆಸಿ ಎಕ್ಸಾಮ್ಸ್ಗಳನ್ನು ಹೇಗೆಲ್ಲ ನಾವು ಕ್ರ್ಯಾಕ್ ಮಾಡ್ಬೋದು. ಎಸ್ ಪಿ ಸಿ ಆಗ್ಬೇಕು ಅಂದ್ಕೊಂಡಿದ್ದೀವಿ, ಪಿ ಸಿ ಆಗಬೇಕಾದ್ರೆ ಏನೆಲ್ಲ ಬೇಕು, ಏನೆಲ್ಲ ಓದಬೇಕು, ಎಸ್ ಓದಿದಾಗೂ ನೀನು ಫೇಲ್ ಆಗಿರ್ತೀಯ, ಇನ್ನು ಹೇಗೆ ಪಾಸ್ ಆಗಬೇಕು ಅಂತಕ್ಕಂಥ ಸಕ್ಸಸ್ಫುಲ್ ಪರ್ಸನ್ಸ್ಗಳು ಕೂಡ ಇದೇ ವೇದಿಕೆ ಮೇಲೆ ಬಂದು ನಿಮಗೆ ಹೇಳ್ತಾರೆ, ನೀನು ಯಾವ ರೀತಿ ಕ್ರ್ಯಾಕ್ ಮಾಡಬೇಕು, ಎಕ್ಸಾಮ್ಗಳನ್ನು ಯಾವ ರೀತಿ ಕ್ರ್ಯಾಕ್ ಮಾಡಬೇಕು. ಎಸ್ ಹಿಸ್ಟ್ರಿ ಇದೆ, ನೀನು ಹಿಸ್ಟ್ರಿ ವೀಕ್ ಇದೆಯಾ, ಹಿಸ್ಟ್ರಿ ಹೇಗೆ ಓದಬೇಕು, ಯಾವ ರೀತಿ ಪ್ರೀವಿಯಸ್ ಕ್ವಶನ್ಸ್ಗಳನ್ನು ರೆಫರ್ ಮಾಡಬೇಕು, ಈಗ ಬದಲಾದ ಕಾಲಘಟ್ಟದಲ್ಲಿ ಕ್ವಶನ್ ಪೇಪರ್ ಪ್ಯಾಟರ್ನ್ ಹೇಗಿದೆ.
ಎಸ್, ನಾವೆಲ್ಲ ಈಗ ನೀವು ಸುಮಾರು ಜನ ಇದ್ದೀರಾ. ಕರ್ನಾಟಕದಲ್ಲಿ ಒಂದು ಟ್ರೆಂಡ್ ಕ್ರಿಯೇಟ್ ಆಗಿದೆ, ಏನಂದರೆ ಖಾಕಿ ಹಾಕಬೇಕು ಅಂತ, ಸಿಂಗಮ್ ಆಗಬೇಕು ಅಂತ, ಪಿ ಎಸ್ ಐ ಆಗಬೇಕು ಅಂತ. ಎಸ್, ಅದೆಲ್ಲದಕ್ಕೂ ಅವಕಾಶ ಕೂಡಿ ಬಂದಿದೆ. ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಲ್ಲಿ ಸುಮಾರು ನೋಟಿಫಿಕೇಶನ್ ಇದೆ. ನಾನು ಆಗಲೇ ಹೇಳಿದೆ ನಿಮಗೆ, ಸುಮಾರು ಆರುನೂರು ಪಿ ಎಸ್ ಐ ಇದೆ. ಅಂದರೆ ಎರಡು ಬಾರಿ ಅದನ್ನು ರಿಕ್ರೂಟ್ ರಿಕ್ರೂಟ್ ಮಾಡ್ತಾರೆ, ಮುನ್ನೂರು ಮುನ್ನೂರು ಅಂತ. ಮತ್ತು ನಾಲ್ಕು ಸಾವಿರಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ ಇದೆ. ಸೊ ಅದೆಲ್ಲದಕ್ಕೂ ನೀವೇನು ಮಾಡಬೇಕು, the best ಅನ್ನೋ ರೀತಿ ಏನು ಮಾಡಬೇಕು, ಪ್ರಿಪ್ರೇಷನನ್ನು ಪ್ರಾರಂಭ ಮಾಡಬೇಕು. ಸೊ ಆ ಪ್ರಿಪ್ರೇಷನ್ಗೆ ನಿಮ್ಗೇನು ಬೇಕು, ಬೇಸಿಕ್ ಥಿಂಗ್ಸ್ ಬೇಕು. ಅಂದರೆ ಇವಾಗ ಬರೀ ನಾನು ಏನನ್ನೋ ಓದಿ ಹೋಗ್ಬಿಡ್ತೀನಿ. ಹಿಂದೊಂದು ಕಾಲ ಇತ್ತು, ಈ ಒಂದು ಎರಡು ಮೂರು ವರ್ಷದಿಂದ ಯಾವುದೋ ಒಂದು book, X Y Z book, ಈ ಬುಕ್ಕನ್ನು ಓದ್ಬಿಟ್ರೆ ಎಸ್ ನಾನು ಪಿ ಸಿ ಆಗಿಬಿಡ್ತೀನಿ, ಎಸ್ ನಾನು ಪಿ ಎಸ್ ಆಗಿಬಿಡ್ತೀನಿ, ಎಸ್ ಈ ರೀತಿ ಇತ್ತು. ಬಟ್ ಈಗೇನಾಗಿದೆ, ಟ್ರೆಂಡ್ ಬದಲಾಗಿದೆ, ಟ್ರೆಂಡ್ ಸೆಟ್ ಮಾಡಿಬಿಟ್ಟಿದ್ದಾರೆ ನೋಡ್ರಿ. Last time P S I ಬರೆದ್ರಲ್ಲ, ಆ P S I question paper ಓದೋದಕ್ಕೆ ಸಮಯ ಸಿಗೋದು ಸಿಗದೇ ಇರೋ ರೀತಿ ಕ್ವಶನ್ ಟ್ರೆಂಡ್ ಮಾಡಿಬಿಟ್ಟಿದ್ದಾರೆ. Because ಮೊದಲೇ ಸಿಂಗಲ್ ಲೈನರ್ ಕ್ವಶನ್ ಬರ್ತಿತ್ತು, ಸ್ಟ್ಯಾಟಿಕ್ ಜಿ ಕೆ ನಾರ್ಮಲ್ ಆಗಿ ಬರ್ತಿತ್ತು. ಇವಾಗ ಹೆಂಗಿದೆ, ಹೇಳಿಕೆ ರೂಪದಲ್ಲಿ ಪ್ರಶ್ನೆಗಳು ಬರ್ತಾ ಇದ್ದಾವೆ, ಹೌದಲ್ವಾ? ಒಂದು ಹೇಳಿಕೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ಒಂದು ಟ್ರೆಂಡ್ ಸ್ಟಾರ್ಟ್ ಆಯಿತು. ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ಕೇಳಲಾಯಿತು, ಒಂದು ಹೇಳಿಕೆ ಮಾತ್ರ ಸರಿ, ಎರಡು ಹೇಳಿಕೆ ಮಾತ್ರ ಸರಿ, ಮೂರು ಹೇಳಿಕೆ ಮಾತ್ರ ಸರಿ ಅಂತಂದಾಗ ನಿನಗೆ ಕೇಳಿರೋ ಒಂದು ಪ್ರಶ್ನೆಯಲ್ಲಿ ನಾಲ್ಕು ಹೇಳಿಕೆಗಳು ಗೊತ್ತಿದ್ದಾಗ ಮಾತ್ರ ಸರಿಯಾದ ಉತ್ತರವನ್ನು ವಿವರಿಸೋದಕ್ಕೆ ಸಾಧ್ಯವಾಗ್ತದೆ. ಸೊ ಹಾಗಾಗಿ ನಾವೇನು ಮಾಡಬೇಕು, ಡೆಪ್ತಾಗಿ ಹೋಗಬೇಕು. ಸಾಧ್ಯವಾ ಸಾಧ್ಯವಾದಷ್ಟು ಒಂದೊಂದು ಸಬ್ಜೆಕ್ಟನ್ನು ಬಹಳ ಡೀಪಾಗಿ ಇಳಿದ್ಬಿಟ್ಟು ಸಬ್ಜೆಕ್ಟನ್ನು ಓದಬೇಕಾಗ್ತದೆ. ಸೊ ಓದಬೇಕಂತಂದರೆ ಅದು ನೋಟಿಫಿಕೇಷನ್ ಆಗಬೇಕು, ಒಳ ಮೀಸಲಾತಿ ಆಗಬೇಕು, ಹಾಗೆ ಹೀಗೆ ಏನೇನೋ ಜಂಜಾಟಗಳನ್ನು ಎಲ್ಲ ತಲೆಯಿಂದ ಡಿಲೀಟ್ ಮಾಡಿಬಿಟ್ಟು ರೀಸ್ಟಾರ್ಟ್ ಮಾಡಬೇಕು, ಹೌದಲ್ಲ? ರೀಸ್ಟಾರ್ಟ್ ಮಾಡಿಬಿಟ್ಟು ಎಲ್ಲದಕ್ಕೂ ಓದೋಕ್ಕೆ ಪ್ರಾರಂಭ ಮಾಡಬೇಕು. ಸೊ ನಿಮಗೆ ಬೇಕಾಗಿರ್ತಕ್ಕಂಥ ಮಾಹಿತಿಯನ್ನು ಸಾಧ್ಯವಾದಷ್ಟು, I will promise you, ನಿಮಗೆ ಸಾಧ್ಯವಾದಷ್ಟಂತೂ ಇನ್ಫಾರ್ಮೇಷನು, ನಿಮಗೆ ಬೇಕಾದಂಥ ಸಬ್ಜೆಕ್ಟು ಎಲ್ಲ ಕೂಡ ನಮ್ಮ ಒಂದು ಸಂಸ್ಥೆ ವತಿಯಿಂದ ಪ್ರತಿದಿನ ಪ್ರತಿನಿತ್ಯ ಎಲ್ಲ ಕ್ಲಾಸ್ಗಳು ನಿಮಗಾಗಿ ಲಭ್ಯ ಇರ್ತದೆ. ಸೊ ಇದನ್ನು ನೋಡಿ ನೋಡಿಕೊಂಡು ನಮ್ಮ ಜೊತೆ ಕಾಂಟ್ಯಾಕ್ಟಲ್ಲಿರಿ. ಎಲ್ಲ ಪರೀಕ್ಷೆಗಳಿಗೆ ಅನುಕೂಲವಾಗ್ತಕ್ಕಂತಹ ತರಗತಿಗಳು ಮತ್ತು ಆಗಾಗ ವಿಶೇಷವಾದ ತರಗತಿಗಳು, ಮಾಕ್ ಟೆಸ್ಟ್ಗಳು, ಅದರ ರಿವಿಷನ್ಸು, ಅದೆಲ್ಲವನ್ನು ನಾವು ಇದೇ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ನಿಮಗೆ ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತೇವೆ. ನೆಕ್ಸ್ಟ್, ಇನ್ನು ಯಾರು ಈ ಒಂದು ಕಾಂಪಿಟೇಟಿವ್ ಜಗತ್ತಿಗೆ ಕಾಲಿಡ್ತಿದ್ದೀರಿ, ನಿಮಗೆ ಒಳ್ಳೆಯ ಗೈಡೆನ್ಸ್ ಬೇಕು ಅಂತಂದರೆ ನಮ್ಮಲ್ಲಿ ಎಲ್ಲ ರೀತಿಯಾದಂಥ ಫೆಸಿಲಿಟಿಗಳಿದ್ದಾವೆ. Veranda race K P S ಸಿಯಲ್ಲಿ P C, P S I, K A S ವರೆಗೂ ಎಲ್ಲ ಪರೀಕ್ಷೆಗಳಿಗೆ ಒಂದು the good ಅಂತಕ್ಕಂಥ ಸಿಲಾಬಸನ್ನು ಇಟ್ಕೊಂಡು, ಒಳ್ಳೆ ಫ್ಯಾಕಲ್ಟಿ ಇಟ್ಕೊಂಡು ನಮ್ಮ ಸಂಸ್ಥೆ ತರಗತಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ. ಹಾಗಾಗಿ ನೀವು ನಿಮ್ಮ ಜೂನಿಯರ್ಸು, ನಿಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಲಿಂಕನ್ನು ಕಳಿಸಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರ್ತದೆ. ಈಗ ಆಫ್ಲೈನ್ ಕ್ಲಾಸಸ್ಗಳು, ಆನ್ಲೈನ್ ಕ್ಲಾಸಸ್ಗಳೆಲ್ಲ ಪ್ರಾರಂಭವಾಗ್ತಾ ಇದೆ. ಸೊ ಹಾಗಾಗಿ ನೀವೆಲ್ಲ ಕೂಡ ನಿಮ್ಮ ಕನಸಿನ ನೌಕರಿಯನ್ನು, ಸರ್ಕಾರಿ ನೌಕರಿಯ ಹಂಬಲವನ್ನು ನೀಗಿಸ್ಕೊಳ್ಳೋದಕ್ಕೆ ನೀವು ಓದಬೇಕು, ಒಳ್ಳೆ ಪ್ರಿಪ್ರೇಷನನ್ನು ಪ್ರಾರಂಭ ಮಾಡಬೇಕು. ಅದರ ಜೊತೆಗೆ ನಮ್ಮ ಸಂಸ್ಥೆಗೆ ಬಂದು ನಿಮಗೆ ಸಾಧ್ಯವಾದಷ್ಟು ನಮ್ಮಲ್ಲಿರತಕ್ಕಂಥ ಉಚಿತ ಸೌಲಭ್ಯಗಳೆಲ್ಲವನ್ನು ಪಡೆದುಕೊಳ್ಳಿ. ಮತ್ತು ಆಫ್ಲೈನ್ ಕ್ಲಾಸಸ್ಗಳು ಪ್ರಾರಂಭವಾಗಿರುತ್ತೆ, ಅದನ್ನು ಕೂಡ ಎನ್ಕ್ವೈರಿ ಮಾಡ್ಕೊಂಡ್ಬಿಟ್ಟು ನೀವು ದಾಖಲಾತಿ ತಗೊಳ್ಳೋದಕ್ಕೆ ಸಾಧ್ಯವಾದರೆ ದಯವಿಟ್ಟು ತೆಗೆದುಕೊಳ್ಳ್ರಿ ಅಂತ ಹೇಳ್ತಾ, ಯಾರ್ಯಾರು ಕೆ ಎ ಎಸ್ ಎಕ್ಸಾಮ್ಸನ್ನು ಬರೀತಾ ಇದ್ದೀರಾ, ನಿಮಗಾಗಿ ಆದಷ್ಟು ಬೇಗ ಕೆಲವೊಂದಿಷ್ಟು ಅಪ್ಡೇಟ್ಗಳನ್ನು ಕೊಡ್ತೇವೆ. ಕೆ ಎ ಎಸ್ ಮೇನ್ಸ್ಗೆ ಅನುಕೂಲ ಆಗ್ತಕ್ಕಂಥ ಒಳ್ಳೆಯ ಇನ್ಫಾರ್ಮೇಷನ್ನ, ಒಳ್ಳೆಯ ತರಗತಿಗಳನ್ನು ಮ್ಯಾರಥಾನ್ ರೂಪದಲ್ಲಿ ನೆಕ್ಸ್ಟ್ ನಿಮ್ಗೆ ಕೊಡ್ತಾ ಇದ್ದೇವೆ. ಸೊ ನಮ್ಮ Veranda Race K P S C ವತಿಯಿಂದ ಈಗ ಮೇನ್ಸ್ ಬರೀತಕ್ಕಂಥ ಎಲ್ರಿಗೂ ಕೂಡ ಒಂದು ತಿಂಗಳ ಕಾಲಾವಕಾಶ ಇದೆ. ಸೊ ಎಲ್ಲರೂ ಚೆನ್ನಾಗಿ ಬರ್ರಿ, ಕೆ ಎ ಎಸ್ ಅಧಿಕಾರಿಗಳಿಗೆ ಆಗಿ ಅಂತ ಹೇಳ್ತಾ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ಆಲ್ the best ಹೇಳ್ತಾ ಈ ತರಗತಿಯನ್ನು ಮುಗಿಸ್ತಾ ಇದೆ, ಈ ಕ್ಲಾ ಈ ಒಂದು ಸೆಷನನ್ನು ಮುಗಿಸ್ತಾ ಇದ್ದೇನೆ. ಮತ್ತೆ ನಿಮಗೆ ಅಪ್ಡೇಟ್ ಕೊಡ್ತಾ ಇರ್ತೇವೆ. ಧನ್ಯವಾದಗಳು.